ನಮ್ಮ ಸರ್ಕಾರ 2.5 ವರ್ಷಕ್ಕೆ ಮಾಡಿರೋ ಕಾರ್ಯಕ್ರಮ ಹೇಳಿದ್ದೀವಿ ಮತ್ತು ಗಣರಾಜ್ಯೋತ್ಸವದ ಮಹತ್ವ, ದೇಶದ ಭಕ್ತಿ ಆಗಲಿ, ಗಣರಾಜ್ಯೋತ್ಸವ ಯಾಕಾಯಿತು, ಯಾಕೆ ಮಾಡಿದೋ, ಸ್ವತಂತ್ರ ಬಂದಾಗ ಯಾರ್ಯಾರು ಬಲಿದಾನ, ಇದೆಲ್ಲವನ್ನು ಇವತ್ತು ಸ್ಪೀಚಲ್ಲಿ ಹೇಳಿದ್ದೀವಿ. ಬಹುಶಃ ಅಷ್ಟೇ ಸಾಕು ಅಂತ ನನಗನ್ನಿಸುತ್ತೆ ಇವತ್ತಿನ ಇದಕ್ಕೆ. ನಾಳೆ ನಾಡಿದ್ದು ಬೇರೆ ಪ್ರೆಸ್ಸು ಮೀಟು ಹೇಳ್ಬೋದು ಅಂತ ನನ್ನ ಭಾವನೆ. ಇನ್ನೇನಾದ್ರು ಇದ್ದರೆ ಹೇಳಿ
ಈ ಸತಿ ಗಣರಾಜ್ಯೋತ್ಸವಕ್ಕೆ ಸಾವಯವ ಕೃಷಿಕರನ್ನ ಆಹ್ವಾನ ಮಾಡವ್ರೆ ಡೆಲ್ಲಿಯಿಂದ.
ಅಲ್ವಾ? ಹೌದು
ಅದೊಂದು ತಿರ್ಗಾ ಕರ್ನಾಟಕ ರಾಜ್ಯದ ಸ್ತಬ್ಧ ಚಿತ್ರಕ್ಕೆ ಅವಕಾಶ ಕೊಟ್ಟಿಲ್ಲ.
ಹೌದು, ಅದು ಮಾಡಿದ್ದೀವಿ. ಇವತ್ತು ವಿಶೇಷವಾಗಿ
ಅವಕಾಶ ಕೊಟ್ಟಿಲ್ಲ ಭಾರತ ಸರ್ಕಾರ.
ಕೊಟ್ಟಿಲ್ಲ.
ಕೊಟ್ಟಿಲ್ಲ ಅಲ್ಲ, ಕೇಂದ್ರದಲ್ಲಿ
ಕೊಟ್ಟಿಲ್ಲ.
ಅವಮಾನ ಕರ್ನಾಟಕ ಮಾಡಿದೆ.
ಇದು ರೈತರಿಗೆ ಮಾಡಿದಂಥ ಒಂದು ಅವಮಾನ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಇವತ್ತು ಕೃಷಿಗೆ ಮತ್ತು ಕೃಷಿ ಮಹಿಳೆಯರಿಗೆ, ಕೃಷಿ ಉತ್ಪಾದಕರಿಗೆ ಮತ್ತು ಕೃಷಿಯ ಮೌಲ್ಯವರ್ಧನೆ ಮಾರ್ಕೆಟಿಂಗ್ಗೆ ಹೆಚ್ಚು ಒತ್ತು ಕೊಡಬೇಕಾದಂಥ ದಿನ. ನಮ್ಮ ಕರ್ನಾಟಕದಲ್ಲಿ ನಾವು 6, 7, 8 ಒಂದು ಮೇಳ ಮಾಡ್ತಾಯಿದ್ದೀವಿ. ಮತ್ತು ನಿಮಗೆಲ್ಲ ಗೊತ್ತಿದ್ದಂಗೆ ಕೃಷಿ ಉದ್ಯಮಿಗಳಾಗಿ ಮಾಡುವಂಥ ಅನೇಕ ಕಾರ್ಯಕ್ರಮಗಳನ್ನ ನಾವು ಕೃಷಿ ಇಲಾಖೆಯಿಂದ ಹಮ್ಮಿಕೊಂಡಿದ್ದೀವಿ. ಬರೀ ಕೃಷಿಗೆ ಪ್ರೋತ್ಸಾಹ ಕೊಡ್ತಕ್ಕಂಥದ್ದಲ್ಲ, ಕೃಷಿನ ಮಾಡಿ ಅದರಿಂದ ಪಡೆದಂಥ ರೈತರು ಅದನ್ನು ಯಾವ ರೀತಿ ಮಾರ್ಕೆಟಿಂಗು ಮತ್ತು ಬ್ರ್ಯಾಂಡಿಂಗು ಸಂಸ್ಕರಣೆ ಮಾಡಬೇಕು ಅನ್ನೋದನ್ನು ಸಹ ನಾವು ಹೆಚ್ಚು ಕೊಟ್ಟಿದ್ದೀವಿ. ಸೊ ಅದರಿಂದ ಬಹುಶಃ ಕೇಂದ್ರ ಸರ್ಕಾರ ಅವರು ಭಾವನೆಗಳಲ್ಲಿ ಮತ್ತು ಧರ್ಮಗಳಲ್ಲಿ ಜಾತಿಗಳನ್ನು ಇಟ್ಕೊಂಡು ರಾಜಕಾರಣ ಮಾಡ್ತಾರೆ. ನಾವು ನೇರವಾಗಿ ಜನರಿಗೆ ಏನೆಲ್ಲ ಅವಶ್ಯಕತೆ ಇದೆ, ಈ 5 ಗ್ಯಾರಂಟಿ ಕೊಟ್ಟರು ನಿರಂತರವಾಗಿ ಒಂದಲ್ಲ ಒಂದು ಯೋಜನೆಗಳನ್ನ ಜನರಿಗೆ ಕೊಡ್ತಾಯಿದ್ದೀವಿ. ಇವತ್ತು ವಿಶೇಷವಾಗಿ ನಮ್ಮ ರವಿಯವರ ಕ್ಷೇತ್ರದಲ್ಲಿ ಹೊಸೂರ ಹತ್ರ ಗಾಂಧಿ ಭವನವನ್ನು ಉದ್ಘಾಟನೆ ಮಾಡ್ತಾಯಿದ್ದೀವಿ. 2016ರಿಂದ ಅದು ನೆನೆಗುದಿಗೆ ಬಿದ್ದಿದಂಥ ಗಾಂಧಿ ಭವನ. ಅಲ್ಲಿ ಗಾಂಧಿಯ ತತ್ವಗಳು, ಸಿದ್ಧಾಂತಗಳು, ಅವರು ಸ್ವತಂತ್ರಕ್ಕೆ ಹೋರಾಟ ಮಾಡಿದಂಥ ದಿನಗಳು ಮತ್ತು ಆ ಒಂದು ಫೋಟೋಗಳಿರ್ಬೋದು, ಕೆಲವು ವಿಚಾರಗಳ ಧಾರೆಗಳಿರ್ಬೋದು ಮತ್ತು ಅವರು ಮಹಿಳೆಯರಿಗೆ, ಕಾರ್ಮಿಕರಿಗೆ ಕೊಟ್ಟಂಥ ಹೆಚ್ಚು ಮಹತ್ವ ಇರ್ಬೋದು. ಈ ಥರದ ಹತ್ತು ಹಲವಾರು ವಿಚಾರಗಳನ್ನ ಅಲ್ಲಿ ಆ ಗಾಂಧಿ ಭವನದಲ್ಲಿ ಜನರಿಗೆ, ಯುವನ ಪೀಳಿಗೆಗಳಿಗೆ ಪರಿಚಯಿಸ್ತಕ್ಕಂಥದ್ದು ಮತ್ತು ದಿನ ಅಲ್ಲಿ ಕಾರ್ಯಕ್ರಮಗಳು, ಚಟುವಟಿಕೆಗಳು ನಡೆದು ಮಂಡ್ಯ ಕ್ಷೇತ್ರದ ಜನಗಳಿಗೆ ಗಾಂಧಿ ತತ್ವದ ಬಗ್ಗೆ, ಸಿದ್ಧಾಂತದ ಬಗ್ಗೆ ಮತ್ತು ದೇಶದ ಭಕ್ತಿ ಬಗ್ಗೆ, ದೇಶ ಸ್ವತಂತ್ರದ ಬಗ್ಗೆ ಇದೆಲ್ಲವನ್ನು ತಿಳಿಸ್ತಕ್ಕಂಥದ್ದು ಹೆಚ್ಚು ಮಾಡಬೇಕು ಅಂತ ಇವತ್ತು ಅದೊಂದು ಉದ್ಘಾಟನೆ ಮಾಡ್ತೀವಿ.
ಸರ್, ಮಹಾರಾಷ್ಟ್ರ CM ಹೇಳ್ತಾರೆ 400 ಕೋಟಿ ರೂಪಾಯಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದ್ವು.
ತನಿಖೆ ಆಗಲಿ, ಯಾರು ಬೇಡ ಅಂತಾರೆ? ಅವ್ರದ್ದೇ CBI, ED, ID, IT ಎಲ್ಲ ಇದೆ, ತನಿಖೆ ಮಾಡಲಿ.
ತನಿಖೆ ಆಗಬೇಕಾದ್ರೆ 2000 ರೂಪಾಯಿ ನೋಟು.
ಮತ್ತು 2000 ರೂಪಾಯಿ ನೋಟು ಇವೆಲ್ಲ ತನಿಖೆ ಆಗಬೇಕು. ಮೊನ್ನೆ CBIನವ್ರು ಪತ್ರ ಬರೆದವ್ರೆ, ನಮ್ಮ ಕೈಯಲ್ಲಿ ತನಿಖೆ ಮಾಡೋಕ್ಕಾಗಲ್ಲ, ನೀವೇ ಎಲ್ಲ ಮೆನ್ಗಳನ್ನ ಕೊಡಬೇಕು, ಸ್ಟಾಫ್ಗಳು ಕೊಡಬೇಕು ಅಂತ. ಈಗ ಮಾತೆತ್ತಾರೆ BJPಯವರು, JDSವರು CBI ಕೊಡಿ ಅಂತಾರೆ. CBIನವರು ಕೊಟ್ಟಿರೋದನ್ನೇ ಕಂಪ್ಲೀಟ್ ಮಾಡೋಕ್ಕಾಗ್ತಾಯಿಲ್ಲ, ಮತ್ತು ಕೊಟ್ಟರೆ ನಾವು ಮಾಡಲಿಕ್ಕಾಗಲ್ಲ ಅಂತ ಪತ್ರ ಬರೆದವ್ರೆ ಈ ದೇಶದಲ್ಲಿ. ಸೊ ಅವರು ಏನಪ್ಪ ಅಂದರೆ, ಅವರು ರಾಜಕೀಯಕ್ಕೆ ಏನು ಬೇಕು ಅದನ್ನ ಅಂಥವ್ರ ಮೇಲೆ ಗದಾಪ್ರಹಾರ ಮಾಡಲಿಕ್ಕೆ ಅಟ್ಟೆ CBI, ED ಇಟ್ಕೊಂಡಿರೋದೇ ವಿನ, ಸೊ ರಾಷ್ಟ್ರದ ಈ ಇಂಥವ್ರ ಬಗ್ಗೆ ತನಿಖೆ ಮಾಡಿ ಅಥವಾ ಈ ಥರದ ಕ್ರಮ ತಗೊಳ್ಳೋದು ಈ ಥರದ್ದೆಲ್ಲ ಏನು ಆ ಸಂಸ್ಥೆಗಳು ಕೆಲಸ ಮಾಡ್ತಾಯಿಲ್ಲ.
ಯಾವ ರೀತಿ ತನಿಖೆ ಆಗ್ಬೇಕು ಅಂತಾರೆ ಸರ್? ಈ ಇಡಿ ಇದ್ರ ಮೇಲೆಲ್ಲ ನಂಬಿಕೆ ಇಲ್ಲ, ಯಾವ ರೀತಿ
ಸಂಪೂರ್ಣ
ಅಲ್ಲ, ED ಮೇಲೆ ನಂಬಿಕೆ ಇಲ್ಲ, ಸಂಸ್ಥೆ ಮೇಲೆ ನಂಬಿಕೆ ಇದೆ. ಸಂಸ್ಥೆನ ಆ ಮಟ್ಟಕ್ಕೆ ಮಾಡಿದ್ದಾರೆ, ಅದನ್ನು ಇನ್ನು ಹೊಸ ಏನು ತರೋಕ್ಕಾಗಲ್ಲ. ಆ ಸಂಸ್ಥೆಗಳಲ್ಲಿ ಇಂಡಿಪೆಂಡೆಂಟ್ ಅವಕಾಶಗಳು ಕೊಡಬೇಕು, ಪ್ರಭಾವ ಬೀರುವಂಥ ಕೆಲಸ ಮಾಡಬೇಕು.
ಅಲ್ಲ, BJP ಅವ್ರು ಬೇರೆ ಹೇಳ್ತಿದ್ದಾರೆ ತಿರುಪತಿಗೆ ಹೋಗ್ತಾ ಇತ್ತು 400 ಕೋಟಿ ರೂಪಾಯಿ ಕಾಂಗ್ರೆಸ್.
ತನಿಖೆ ಆಗಿತ್ತು ಅಂತ.
ತನಿಖೆ ಮಾಡಬೇಕು ಅಂತ ಹೇಳಿದ್ವಲ್ಲ ನಾವು, ಇಂಟರ್ ಸ್ಟೇಟ್ ಆದ್ದರಿಂದ CBI ತನಿಖೆ ಮಾಡಲಿ.
ಸರ್, ಈ ನಾಗಮಂಗಲ ಅಕ್ರಮ ಭೂ ಮಂಜೂರಾತಿಯಲ್ಲಿ ಕೆಲವು ಕಿಂಗ್ ಪಿನ್ಗಳಿದ್ದಾರೆ, ಅವರೆಲ್ಲ ಅರೆಸ್ಟ್ ಆಗಬೇಕು ಮತ್ತೆ ನ್ಯಾಯ ಸಿಗಬೇಕು ಅಂದ್ರೆ ನ್ಯಾಯಾಂಗ ತನಿಖೆ ಆಗಬೇಕು, ಪೊಲೀಸ್ ಕಡೆಯಿಂದ ಅದಾಗಲ್ಲ ಅಂತ ಹೇಳಿ JDS ಅವರು ಹೇಳ್ತಾರೆ.
ಅಲ್ಲ ರೀ, ರೆವಿನ್ಯೂ ಇಲಾಖೆ ಯಾರು ತನಿಖೆ ಮಾಡಿದ್ರೆ ಸೂಕ್ತವಾಗಿರುತ್ತೆ ಅನ್ನೋದನ್ನು. ಸೊ ನಮೀಗ ಲೋಕಾಯುಕ್ತ ಒಂದು ಸಂಸ್ಥೆ, ಲೋಕಾಯುಕ್ತದಲ್ಲಿ ರಿಟೈರ್ಡ್ ಜಡ್ಜೇ ಇರೋದು, ಲೋಕಾಯುಕ್ತದಲ್ಲಿ ಜುಡಿಷಿಯಲ್ ಇದು ಇದೆ.
ಈಗ ಪೊಲೀಸ್ ಇಲಾಖೆಗೆ ಬಂದಿದೆ ಸರ್ ತನಿಖೆ.
ಒಂದು ನಿಮಿಷ, ಪೊಲೀಸ್ ಇಲಾಖೆ ಬರೀ ಕ್ರಿಮಿನಲ್,
ಹಾಲಿ ನ್ಯಾಯಾಧೀಶರಿಂದ ತನಿಖೆ ಮಾಡಬೇಕು ಅಂತ ಸರ್, ಹಾಲಿ ನ್ಯಾಯಾಧೀಶರಿಂದ ತನಿಖೆ.
ಏ ಕೇಳಪ್ಪ, ಇಲಾಖೆನಲ್ಲಿ ಜುಡಿಷಿಯಲ್ ವ್ಯವಸ್ಥೆನೂ ಇದೆ ಲೋಕಾಯುಕ್ತದಲ್ಲಿ. ಪೊಲೀಸ್ ಇಲಾಖೆ ಕ್ರಿಮಿನಲ್ ಕೇಸಿಗೆ ಮಾತ್ರ ಸೀಮಿತ, ಅವರು ಬೇರೆ ತನಿಖೆ ಮಾಡಲ್ಲ ಅವರು. ಲೋಕಾಯುಕ್ತ ಅದು ಬಿಟ್ಟರೆ ರೆವಿನ್ಯೂ ಇಲಾಖೆ, ರೆವಿನ್ಯೂ ಇಲಾಖೆ ಸಪೋರ್ಟ್ ಮಾಡುತ್ತೆ. ಏನು ಬೇಕಾದ್ರೂ ನಾವು ಮಳವಳ್ಳಿನಲ್ಲಿ ನಾಗಮಂಗಲಕ್ಕೆ ಸೀಮಿತ ಅಲ್ಲ, ಇಡೀ ಜಿಲ್ಲೆಯಲ್ಲಿ ಏನೇನಾಗಿದೆ ಅಂತ ಇದು ಎಲ್ಲಿಂದ ಪ್ರಾರಂಭ ಆಗಿದೆ, ನಡೀತಾ ಇದೆ. ಇದು ಒಂದು ಹಂತ ಅಷ್ಟೇ, ಇದೇನು ಈಗ ಪ್ರಾರಂಭ ಆಗಿದ್ದಲ್ಲ. ಈಗಾಗಲೇ ತನಿಖೆ ಆಗಿ 600 ಕೇಸನ್ನು ಸೀಜ್ ಮಾಡಿ, ಸೊ ಆ ತನಿಖೆ ಆಗಿ AC ಅವರಿಗೆ ರೆಫರ್ ಮಾಡಿದ್ದಾರೆ. ಅದರಲ್ಲಿ ಯಾವುದು ರಿಜೆಕ್ಟು, ಯಾವುದು ಮತ್ತೆ ಪುನರ್ ಪರಿಶೀಲನೆ ಮಾಡಬೇಕು ಅನ್ನೋದ್ರ ಬಗ್ಗೆ ಅಲ್ಲಿಂದನೇ ಪ್ರಾರಂಭ ಆಗಿರ್ತಕ್ಕಂಥದ್ದು ಇದೆಲ್ಲ. ಅದು ನಿರಂತರವಾಗಿ ನಿಲ್ಲದೇ ಇರೋದ್ರಿಂದ ಇದು ಈಗ ಎರಡನೇ ಹಂತದಲ್ಲಿ ಮೊನ್ನೆ ರೈಡ್ ಮಾಡಿದಾಗ ಕೆಲವು ಸಿಕ್ಕಿದ್ದಾರೆ. ಸೊ ಯಾವ ಪ್ರಶ್ನೆಯೇ ಇಲ್ಲ. ಈಗಾಗಲೇ A1 ಅಧಿಕಾರಿಗಳು, ಅಧಿಕಾರಿಯೇತರರು ಸಿಗಾಕೊಂಡಿದ್ದಾರೆ. ಇನ್ನೂ ಸುದೀರ್ಘವಾಗಿ ಮಾಡಲಿಕ್ಕೆ ಮೊನ್ನೆ ಮೊನ್ನೆ ರಾತ್ರಿ ಎಲ್ಲ ಒಂದಷ್ಟು ಜನ ರೈಡ್ ಮಾಡಿದ್ದಾರೆ. ಅವತ್ತು ಕೆಲವರು ಸಿಗಾಕೊಂಡಿದ್ದಾರೆ, ಕೆಲವರು ಸಿಗಾಕೊಂಡಿಲ್ಲ. ಸೊ ಇನ್ನೂ ಭಾಳ ಜನ ಇದ್ದಾರೆ ಅಂತ ನನಗೂ ಗೊತ್ತಿದೆ. ಸೊ ಪಾಪ ಅವ್ರ ಬಗ್ಗೆ ನಾನು ಯಾಕೆ ಮಾತಾಡಲಿ?
ಇದೊಂದು ಲಾಜಿಕಲ್ ಎಂಡ್ಗೆ ಹೋಗುತ್ತೆ ಸರ್.
ಸೊ ಮುಲಾಜಿಲ್ದಲೇ ಹೋಗುತ್ತೆ.
ಸರ್ಕಾರಿ ಶಾಲೆಗಳು ಮುಚ್ಚುತ್ತಾ ಇದ್ದಾರೆ ಅಂತ ಒಂದು ರೈತರು ಹೋರಾಟ ನಡೀತಾ ಇದೆ.
ಸೊ ಅದು ನೋಡೋಣ, ಅದು ರಾಜ್ಯ ಮಟ್ಟದ ಇದು ಮರ್ಜ್
ಮುಚ್ತಾ ಇಲ್ಲ,
ವಿಲೀನ
ಮುಚ್ತಾ ಇಲ್ಲ.
ಮುಚ್ಚೋದಕ್ಕೂ ಮರ್ಜ್ ಮಾಡೋದಕ್ಕೂ ವ್ಯತ್ಯಾಸ ಇದೆ.
ವಿಲೀನ
ಈಗ ಸ್ಥಳೀಯವಾಗಿ ಮಕ್ಕಳೇ ಇಲ್ಲ ಅಂದಾಗ, ನಾವು 100 ಮಕ್ಕಳು ಬೇಕು, 10 ಮಕ್ಕಳು ಬೇಕು, ಮಿನಿಮಮ್ 8 ಮಕ್ಕಳು ಬೇಕು, ಮಕ್ಕಳೇ ಇಲ್ಲ ಅಂದಾಗ ಅದಕ್ಕೆ ಏನು ಮಾಡಬೇಕು ಅಂತ. ಅದಕ್ಕೆ ಸ್ಥಳೀಯವಾಗಿ ಏನು ಹೋರಾಟಗಾರರಿದ್ದಾರೆ ಅವರೆಲ್ಲ ಸ್ಥಳೀಯ ಜನರಿಗೆ ಅವ್ರವ್ರ ಮಕ್ಕಳನ್ನ ಗ್ರಾಮದಲ್ಲಿ ಶಾಲೆ ಇರ್ತಕ್ಕಂಥದ್ರಲ್ಲಿ ಓದಿಸೋದನ್ನು ಮಾಡಿದ್ರೆ ಯಾರೂ ಮುಚ್ಚಲ್ಲ.
CBSE, ICSE syllabus ಕೊಟ್ರೆ ಯಾಕೆ ಹೊರಗಡೆ ಹೋಗ್ತಾರೆ ಮಕ್ಕಳು, ಬರ್ತಾರೆ ಅಂತ ಹೇಳ್ತಿದಾರೆ ಅವರು.
ಸೊ ಆ ಊರಲ್ಲಿ CBSE ಇದನ್ನು ಪಾಪ ಯಾರೋ ಹೋರಾಟಗಾರರು ಇದ್ದಾರಲ್ಲ, ಬಂದ್ರಲ್ಲ ಇವತ್ತು, ಅವ್ರು ಬಂದು ಸಲಹೆ ಕೊಡಲಿ, ಅದನ್ನೇ ಮಾಡೋಣ. CBSEನ ಆ ಊರಲ್ಲೇ ಮಾಡ್ಬೋದು ಅಂತ ಅಂದರೆ ಖಂಡಿತ ಮಾಡೋಣ.
ಸರ್, ಮದ್ಯದ ಅಂಗಡಿ ಹರಾಜಿನಿಂದ ಸರ್ಕಾರ ಕೋಟ್ಯಾಂತರ ಲೂಟಿ ಮಾಡ್ತಿದೆ ಅಂತ ಕಿಡಿಕಿದ್ದಾರೆ ಪ್ರಶ್ನೆ ಮಾಡ್ತಾರೆ.
ಪಾಪ ಅವ್ರು ಹೇಳಲೇಬೇಕು ಬಿಡು. ಅವರು
ಅಲ್ಲ, ಒಬ್ಬರು ಅಬಕಾರಿ ಇವರು ಅಧಿಕಾರಿನೂ ಕೂಡ ಲಂಚ DC ಸಿಗಾಕೊಂಡಿದ್ದಾರೆ.
DC.
ಎಲ್ಲ ತಪ್ಪು ಮಾಡಿದ್ರೆ ಕ್ರಮ ಆಗುತ್ತೆ ನೋಡ್ರಿ.
ತನಿಖೆ ನಡೀತಾ ಇದೆ.
ಪ್ರಪಂಚದಲ್ಲಿ, ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಇವೆಲ್ಲ ನಿರಂತರವಾಗಿ ಸ್ವತಂತ್ರ ಬಂದ ಮೇಲೆ ಇದೇನು ಹೊಸ್ತೇನಲ್ಲ, ಎಲ್ಲೆಲ್ಲಿ ತಪ್ಪಾಗುತ್ತೆ ಆಗ್ತಾ ಇರ್ತದೆ, ಅಂಥದ್ ಮೇಲೆ ಕ್ರಮ ಆಗ್ತಾನೆ ಇರ್ತದೆ. ಎಲ್ಲ ಸರ್ಕಾರಗಳು ಬಂದಾಗ, ಎಲ್ಲ ಆಡಳಿತ ಬಂದಾಗ ಅದ್ರ ಬಗ್ಗೆ ಯಾರೂ ಕಣ್ಮುಚ್ಚಿ ಕೂರ್ಲಿಕ್ಕಾಗಲ್ಲ. ಸೊ ಈಗ ಅಬಕಾರಿ ಇಲಾಖೆಯಲ್ಲಿ ಆಗಿರ್ತಕ್ಕಂಥ ದೋಷಗಳಿದೆ, ಅದ್ರ ಬಗ್ಗೆ ತನಿಖೆ ಆಗುತ್ತೆ. ಪಾಪ ಕುಮಾರಸ್ವಾಮಿಯವರು ಹೇಳಲೇಬೇಕು. ಅವ್ರ ಕಾಲದಲ್ಲಿ ಈಗ ಮಹಾತ್ಮ ಗಾಂಧಿ ಬಿಟ್ಟರೆ, ರಾಮರಾಜ್ಯ ಬಿಟ್ಟರೆ ಎರಡನೇದು ಮೂರನೇದು ಅವರೇ ಅಲ್ಲ. ಮೊನ್ನೆ ಅವ್ರ ಮಗನೂ ಹೇಳೋನಲ್ಲ ಪಾಪ, ರಾಮರಾಜ್ಯ ಬರುತ್ತೆ ನೆಕ್ಸ್ಟ್ ಇನ್ನೇನು 2 ದಿವಸ ಅಂತ. ಸೊ ಕಾಯೋಣ, ರಾಮರಾಜ್ಯ ಬರೋವರೆಗೂ ಕಾಯೋಣ.
ಸರ್, ಈಗ ಕಳೆದ ಬೆಳಗಾವಿ ಅಧಿವೇಶನದಲ್ಲಿ ಇದ್ರ ಬಗ್ಗೆ ಚರ್ಚೆ ಮಾಡಿಬಿಟ್ಟು ಸದನ ಹಾಳು ಮಾಡಿದ್ರು, ಮುಖ್ಯಮಂತ್ರಿ ಬದಲಾವಣೆ ಬಗ್ಗೆ. ಈಗ ರಾಜ್ಯಪಾಲರ ವಿಚಾರ ಅಂದರೆ ದಿನ ದಿನ ಸದನದ ಗಾಂಭೀರ್ಯತೆ ಇದಾಯ್ತಾ ಇದ್ದ.
ಎಲ್ಲಿ ಆಲೇ ಈ ಸದನ 2.5 ವರ್ಷದಲ್ಲಿ ಅವರು ಬೇರೆ ಬೇರೆ ದಿಕ್ಕಿಗೆ ಹೋಗ್ತಾ ಅವ್ರ ಕೈಲಿ ಯಾವುದೂ ಸಬ್ಜೆಕ್ಟ್ ಇಲ್ಲ. ಸರ್ಕಾರನ ಕಾರ್ಯಕ್ರಮಗಳ ಟೀಕೆ ಮಾಡೋಕ್ಕಾಗ್ತಾಯಿಲ್ಲ, ಅಭಿವೃದ್ಧಿ ವಿಚಾರದಲ್ಲಿ ಟೀಕೆ ಮಾಡೋಕ್ಕಾಗ್ತಾಯಿಲ್ಲ, ಲೋಪದೋಷಗಳನ್ನ ಕಂಡುಹಿಡಿಯೋಕ್ಕಾಗ್ತಾಯಿಲ್ಲ. ಸೊ ಸದನ ನಡಿಬೇಕು ಅಂದರೆ ಬೆಳಗಾಂನಲ್ಲಿ ಇನ್ನೊಂದು 2 ದಿವಸ ಸದನ ಮುಂದುವರ್ಸೋಣ ಅಂದರೆ ವಿರೋಧ ಪಕ್ಷದವರೇ ಬೇಡ ಅನ್ನೋ ಪರಿಸ್ಥಿತಿಗೆ ಬಂದಿದ್ದಾರೆ. ಇವತ್ತು ಗವರ್ನರ್ ಸಬ್ಜೆಕ್ಟು ಸ್ಪೀಚ್ ಇದೆ, ಅದ್ರ ಮೇಲೆ ಸರ್ಕಾರದ ಏನು ಬೇಕಾದ್ರೂ ವಿಚಾರ ಚರ್ಚೆ ಮಾಡ್ಬೋದು.
ಗವರ್ನರ್ ಸ್ಪೀಚ್ ಅಂತ ಅಂದರೆ ಈ ರಾಜ್ಯದ ಜನರ ಅಥವಾ ಸರ್ಕಾರದ ಆಡಳಿತದ ಅಭಿವೃದ್ಧಿ ವಿಚಾರ, ಆರ್ಥಿಕ ವಿಚಾರ ಅಥವಾ ಏನೇ ಇದ್ರೂ ಚರ್ಚೆ ಮಾಡಲಿಕ್ಕೆ ಅವಕಾಶ ಇದೆ. ಅವ್ರ ಕೈಲಿ ಚರ್ಚೆ ಮಾಡೋಕ್ಕಾಗ್ತಾ ಇಲ್ಲ ಅಂದರೆ ಅಷ್ಟೇ ಅರ್ಥ ಮಾಡ್ಕೋಬೇಕು ಅವ್ರು.
ಸರ್, ಬಸರಾಳು ಇದರಲ್ಲಿ ಸರ್ವೆ ನಂಬರ್ 48ರಲ್ಲಿ ಅಧಿಕಾರಿಗಳು ಹೋಗಿ ಸರ್ವೆ ಮಾಡಿ ಇದನ್ನ 100 ಎಕರೆ ಜಮೀನನ್ನ ಕೊಡ್ತಾ ಇದ್ದಾರೆ ಅಂತ ಒಂದು ಮೊನ್ನೆ ಎಲ್ಲ ಮಾಹಿತಿ.
ಅಂದರೆ
ಬಸರಾಳು ಇದರಲ್ಲಿ ಮುದ್ದನಘಟ್ಟ ಗ್ರಾಮದಲ್ಲಿ 48 ಸರ್ವೆ ನಂಬರ್.
ಕೈಗಾರಿಕೆಗೆ ಕುಮಾರಸ್ವಾಮಿ ಕೇಳೋರಲ್ಲ, ಅದಕ್ಕೆ
ನೋಡ್ರಿ, ನಾನು ಮಾತಾಡಬಾರ್ದು ಅಂತಿದ್ದೀನಿ, ಕೇಳ್ತಾ ಇದ್ದೀರಾ?
ಸರ್ವೆ ಮಾಡ್ತಾಯಿದ್ದೀವಿ. ಅಲ್ಲಲ್ಲ, ಕೈಗಾರಿಕೆಗೆ ಜಾಗ ಬಿಡಿಸ್ತಾರೆ.
ಗೊತ್ತಾಯಿತು. ಇವರು ಆಲ್ರೆಡಿ ಭಾಳ ಈಸಿ ಪ್ರೋಸೆಸ್ಸು. ನಮ್ಮ ಮಂಡ್ಯ ನೀರಾವರಿ ಇಲಾಖೆ ಕಾಡಾ ಜಮೀನು ಭಾಳ ಈಸಿ ಅದು. ಅದನ್ನೇ ಕೊಟ್ಬಿಡೋಣ ಅಂತೇಳಿ ರವಿಯವರು ನನ್ನ ಹತ್ರ ಡಿಸ್ಕಸ್ ಮಾಡಿದ್ರು. ನಾನು ಅದನ್ನೇ ಒಪ್ಕೊಂಡೆ. ಅದಕ್ಕಿಂತ ಈ ಬೇರೆ ರೆವಿನ್ಯೂನ ಲ್ಯಾಂಡನ್ನು ನಾವು ಪ್ರೋಸೆಸ್ ಮಾಡಿ ಅಕ್ವಿಷನ್ ಮಾಡಿ ಕೊಡೋದಕ್ಕಿಂತ ಇದು ಸರ್ಕಾರಿ ಹಸ್ತದಲ್ಲಿದೆ. ಅದನ್ನು ತಕ್ಷಣ ಕ್ಯಾಬಿನೆಟಿಗೆ ತಂದು ಒಂದು ತಿಂಗಳೊಳಗೆ ಪ್ರೋಸೆಸ್ ಮಾಡಿಕೊಡ್ತೀವಿ.
ಇಲ್ಲ, ಅದು ಒಂದು ಇಲಾಖೆಯಿಂದ ಇನ್ನೊಂದು ಇಲಾಖೆಗೆ ಟ್ರಾನ್ಸ್ಫರ್ ಮಾಡ್ಬೋದು ಸರ್ ಅಷ್ಟು ಜಮೀನು?
ಸರ್.
ಯಾವ್ದು ಬೇಕಾದ್ರೂ ಮಾಡ್ಬೋದು. ನಾವೇ ಮಾಡ್ತಾ ಇಲ್ವೇನ್ರಿ? ಈಗ ರೆವಿನ್ಯೂ ಇಲಾಖೆಯಿಂದ KSRTC ಕೊಡ್ತೀವಿ ಬಿಲ್ಡಿಂಗ್ ಕಟ್ಟೋಕ್ಕೆ, ಸೊ ಈ ಸ್ಕೂಲ್ ಕಟ್ಟೋಕ್ಕೆ ಕೊಡ್ತೀವಿ, ಹಾಸ್ಟ್ಲ್ ಕಟ್ಟೋಕ್ಕೆ ಕೊಡ್ತೀವಿ, ಯಾವುದಾದ್ರು ಮಾಡ್ಬೋದು. ಸರ್ಕಾರ ಕ್ಯಾಬಿನೆಟ್ಗೆ ಸೊ ಪವರ್ ಇದೆ. ಅದು ಅಷ್ಟು ಈಸಿ ಯಾವುದೂ ಇಲ್ಲ. ರವಿಯವರು ಕೊಡಲೇಬೇಕು, ನಮ್ಮ ಜಿಲ್ಲೆಗೆ ಒಂದು ಫ್ಯಾಕ್ಟ್ರಿ ಬರುತ್ತೆ ಅಂದರೆ ಅಮೇರಿಕನ್ ಕಂಪ್ನಿ ಭಾಳ ಒಳ್ಳೆಯದು.
ಅಮೇರಿಕನ್.
ಅವರು ಸುಮ್ಮನೆ ಹೇಳ್ತಾರೋ ನಿಜ ಹೇಳ್ತಾರೋ ನಮ್ಗೆ ಗೊತ್ತಿಲ್ಲ, ನಮಗೊಂದು ಅವಕಾಶ ಕೊಟ್ಬಿಡೋಣ ಅಂದರು.
ಅಲ್ಲ, ಈಗ ಅಮೆರಿಕ ಕಂಪ್ನಿಗಳು ಈಗ ನನ್ನ ಇಲಾಖೆಯಿಂದನೇ
ಅಲ್ಲ ಸರ್, ಈಗ ಅದೇನಾಗಿದೆಯೋ ಗೊತ್ತಿಲ್ಲ ಸರ್.
ಒಂದು
ಮಾಡ್ತೀನಿ ಅಂತ ಹೇಳ್ತಾರೆ.
ಜನರು ನಿರೀಕ್ಷೆ ಮಾಡ್ತಾ ಇರುವಂತದ್ದು ಇಷ್ಟೇ ಸರ್, ಸೆಮಿ ಕಂಡಕ್ಟರ್ ಬರ್ತಾ ಇದೆಯಾ ಇಲ್ವಾ?
ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಜನರಿಗೆ ನೀವೇನ್ ಹೇಳಕ್ ಬಯಸ್ತೀರಿ ಸರ್, ಅದನ್ನ ಹೇಳಿ ಸರ್.
ಇಲ್ಲ, ನಾವು ಕೇಳಬೇಕು.
ಅದನ್ನೇ ಒಂದು ನಿಮಿಷ, ಅದನ್ನು ನೀವು ಸ್ಪಷ್ಟಪಡಿಸ್ಬೇಕು, ಇಲ್ಲ ಅವರೇ ಹೇಳಬೇಕು.
ಅವ್ರದ್ದು ಬೇರೆ.
ನನಗೆ ಈಗ ಅವರೇ ಹೇಳಬೇಕು, ನೀವು ಸ್ಪಷ್ಟಪಡಿಸ್ಬೇಕು. ಈಗ ನಾನೇನೇ ಹೇಳಿದ್ರೂ ಅದಕ್ಕೆ ಇನ್ನೊಂದು ಥರ ಅರ್ಥ ಬರುತ್ತೆ. ಅದಕ್ಕೋಸ್ಕರ ನಾವಂತೂ ಕಾಡಾ ಲ್ಯಾಂಡನ್ನು 100 ಎಕರೆ ಕೊಡೋಕ್ಕೆ ರೆಡಿ ಇದ್ದೀವಿ, ಬಸರಾಳ ಏರಿಯಾದಲ್ಲೂ ಕೊಡೋಕ್ಕೆ ರೆಡಿ ಇದ್ದೀವಿ, ಮಳವಳ್ಳಿನಲ್ಲೂ ಜಮೀನಿದೆ ಅಲ್ಲೂ ಕೊಡೋಕ್ಕೆ ರೆಡಿ ಇದ್ದೀವಿ. ಬಟ್ ಆದರೆ ಅವರು.